ಸ್ನೇಹಿತರೆ, ನಮ್ಮ ಹಳ್ಳಿಗಳಲ್ಲಿ ಮಕ್ಕಳು ಹೊರಗಡೆ ಆಡ್ಲಿಕ್ಕೆ ಹೋದಾಗ ಆ ಇನ್ಫೆಕ್ಷನ್ ಆಗುತ್ತೆ, ಈ ಇನ್ಫೆಕ್ಷನ್ ಆಗುತ್ತೆ ಅಂತೆಲ್ಲ ನಾವು ಹೇಳ್ಕೊಡ್ತಾ ಇರ್ತೀರಿ. ಆದರೆ ನಮ್ಮ ಹಳ್ಳಿ ಮಕ್ಕಳು ನೋಡಿ, ಆ ಮಣ್ಣಲ್ಲೇ ಆಡ್ತಾರೆ. ಬೆಳಗ್ಗಿಂದ ಸಾಯಂಕಾಲ ತನಕ ಆ ಮಣ್ಣಲ್ಲೇ ಇರ್ತಾರೆ. ಅವ್ರ ಅಭಿಪ್ರಾಯ ಏನು ಅಂತ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಆ, ವನುಷಾ, ಇಂದು, ಏನ್ ಇಲ್ಲ ಆಡ್ತಾ ಇದ್ದೀರಾ? ನಿಮ್ಗೆ ಬೇಜಾರಾಗಲ್ವಾ ಇಲ್ಲೆಲ್ಲ ಆಡ್ಲಿಕ್ಕೆ?
ಇಲ್ಲ, ಬೇಜಾರಾಗಲ್ಲ. ಯಾಕಂದ್ರೆ ನಾವು ಹುಟ್ಟಿರೋದೇ ಬೆಳ್ದಿರೋದೇ ಈ ಮಣ್ಣಿಂದ ಅಲ್ವಾ?
ಸೊ ಹಂಗಾದ್ರೆ ನಿಮ್ಗೆ ಬೇರೆ ಮಕ್ಕಳೆಲ್ಲ ಪಾರ್ಕಲ್ಲಿ ಆಡ್ತಾರೆ, ನಿಮ್ಗೆ ಆ ಥರ ಪಾರ್ಕ್ ಬೇಕು ಅಂತೆಲ್ಲ ಏನು ಅನ್ಸೋದಿಲ್ವಾ?
ಆ ಪಾರ್ಕಲ್ಲಿ ಏನ್ ಎಂಜಾಯ್ಮೆಂಟು?
ಹ್ಮ್.
ಯಾವ್ದೋ ಒಂದು
ಮಣ್ಣಲ್ಲಿರೋ ಎಂಜಾಯ್ಮೆಂಟ್ ಪಾರ್ಕ್ ಅಲ್ಲಿ ಇಲ್ವಲ್ಲ.
ಆ ಪಾರ್ಕಲ್ಲಿ ಯಾವ್ದೋ ಸ್ವಿಂಗು, ಇಲ್ಲಾಂದ್ರೆ ಒಂದ್ ಜಾರ ಬಂಡಿ, ಅದ್ರಲ್ಲಿ ಜಾರೋದು, ಅದ್ರಲ್ಲಿ ಹೋಗೋದು.
ಹ್ಮ್.
ಆದ್ರೆ ಈ ಮಣ್ಣಲ್ಲಿ ಆಟಾಡ್ತಾ ಇರೋ ಆ ಮಜಾನೇ ಬೇರೆ.
ನಾವು ಕ್ಲೇ ಮಾಡಬಹುದು ಅದ್ರಲ್ಲಿ, ಇಲ್ಲಂದ್ರೆ ಈ ಮಣ್ಣಲ್ಲೇ ನಾವು ಎಂತ ಎಂತ ಟಾಯ್ಸ್ ಮಾಡ್ಬೋದು ಅಂದ್ರೆ ನಾವು ಆ, ಈ ಮಣ್ಣಲ್ಲಿ ಆ, ಆಟ ಸಾಮಾನ್ ಮಾಡ್ಬೋದು.
ಆಮೇಲೆ
ಮತ್ತೆ ನಾವು ಇದ್ರಲ್ಲಿ
ಲೈಕ್ ಗಣೇಶ ಗಣೇಶ ಹಬ್ಬ ಬಂದ್ರೆ
ಆ ಮತ್ತೆ ನಮ್ಗೆ ಪಾರ್ಕ್ ಹೋಗೋ ಬದಲು ಮಣ್ಣಲ್ಲೇ ಆಡ್ಬೋದು. ಪಾರ್ಕ್ ಹೋದ್ರೆ ನಾವು ದುಡ್ಡು ಕೊಟ್ಟಾದ್ರೂ ಹೋಗ್ಬೋದು. ಅದ್ರ ಬದಲು ನಮ್ಮ ಹಳ್ಳಿಯಲ್ಲಿ ನಾವೇ ಮಣ್ಣಲ್ಲಿ ಆಡ್ತೀರಿ ಫಸ್ಟ್.
ಈ ಮಣ್ಣಲ್ಲಿರೋ ಆ ಮಿನರಲ್ಸ್, ಇಲ್ಲಾಂದ್ರೆ ಆ ಇರೋ ಅದ್ರಲ್ಲಿ ಆ ಡಸ್ಟ್ ಪಾರ್ಟಿಕಲ್ಸ್ ಅನ್ನೋದು ಜಾಸ್ತಿ ಜನ ಸಿಟಿ ಅಲ್ಲಿ ಸಿಟಿಯಲ್ಲಿರೋರೆಲ್ಲ ನೋಡ್ಬಿಟ್ಟು ಇವ್ರು ನೋಡು ಮಣ್ಣಲ್ಲಿ ಆಡ್ತಾ ಇದಾರೆ ಅಂತ ನಕ್ಕೊಂಡು ಹೋಗ್ತಾರೆ.
ಅದು
ಆದ್ರೆ ಅವ್ರ್ ನಕ್ಕೋ ನಗೋದ್ರಲ್ಲಿ ನಮ್ ಖುಷಿನೇ ಬೇರೆ ಇರುತ್ತೆ ಅಲ್ವಾ?
ಅವ್ರಿಗೇನ್ ಗೊತ್ತು ಇದ್ರಿಂದ ಏನ್ ಸಿಗುತ್ತೆ ಅಂತ. ಅದಕ್ಕೆ ಇವಾಗೆಲ್ಲ ಜನ
ಅವ್ರಿಗೇನ್ ಗೊತ್ತು ಇದ್ರಲ್ಲಿ ಆಟ ಆಡ್ತಾ ಇದ್ರೆ ಏನು ಮಜಾ ಬರುತ್ತೆ ಅಂತ.
ಅವ್ರು ಅಲ್ಲಿ ಕುತ್ಕೊಂಡ್ ಆಟ ಆಡ್ತಾ ಇದ್ದವಾಗ ಅವರೆಲ್ಲ ಅನ್ಕೊಂತಾರೆ, ಅವ್ರು ರಿಚ್ ಪೀಪಲ್ಸ್ ಅನ್ಕೊಂತಾರೆ, ಮಣ್ಣಲ್ಲಿ ಬಿಡ್ಬಾರ್ದು ನಮ್ಮ ಮಕ್ಕಳನ್ನ, ಅವ್ರೇನ್ ಹಂಗಾಡ್ತಾರೆ ಇನ್ಫೆಕ್ಷನ್ ಅಂತಾರೆ.
ಆ ಇನ್ಫೆಕ್ಷನ್ ಈ ಇನ್ಫೆಕ್ಷನ್ ಅಂತಾರಲ್ವಾ? ಆ ಪಾರ್ಕ್ ಅಲ್ಲಿರೋ ಆ ಪೇಂಟ್, ಆ ಐರನ್, ಆ ರಸ್ಟಿಂಗ್, ಅದ್ ಆ ಐರನ್ ಎಲ್ಲ ರಸ್ಟ್ ಆಗಿರುತ್ತೆ. ಅಲ್ಲಿ ಹೋಗೋದು, ಬೀಳೋದು, ಅಲ್ಲಿರೋ ಸ್ಯಾಂಡೇ ಜಾಸ್ತಿ ಕೆಮಿಕಲ್ಲು.
ಆ,
ಹಾಗಾದ್ರೆ ನೀವು ಏನ್ ಹೇಳ್ತಿದ್ದೀರಾ ಅಂದ್ರೆ, ಇಪ್ಪ ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಏನೆಲ್ಲ ಪಾರ್ಕ್ ಮಾಡಿರ್ತಾರೆ. ಸೊ ಈಗ ನೀವು ಜಮೀನೆಲ್ಲ ಕೊಟ್ರೆ ಆ ಪಾರ್ಕಲ್ಲಿ ಹೋಗ್ಬೋದು, ನೀವು ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ಇರ್ಬೋದು. ನಿಮ್ಗೇನು ಆ ಥರ ಆಸೆ ಏನು ಅನಿಸ್ತಾ ಇಲ್ವಾ?
ಇಲ್ಲ,
ಇಲ್ಲ, ನಾವು ಬೇಕಾದ್ರೆ ಅಟ್ಟ ಕಟ್ಕೊಂಡ್ ಬ- ಜೀವನ ಮಾಡ್ತೀರಿ ಹೊರ್ತು ನಾವು ನಮ್ಮ ಭೂಮಿ ಮಾತ್ರ ಕೊಡಲ್ಲ, ಯಾವ್ದೇ ಕಾರಣಕ್ಕೂ ಕೊಡಲ್ಲ ನಮ್ಮ ಭೂಮಿಯನ್ನು.
ಅಂದ್ರೆ
ನಮ್ಗೆ ಆತರ ಪಾರ್ಕ್ ಹೋಗ್ಬೇಕು ಅಂತ ಆಸೆ ಕೂಡ ಇಲ್ಲ ಇವತ್ತು. ನಮಗೆ ಬೇಕಾದ್ರೆ ಮಣ್ಣಲ್ಲೇ ಆಟ ಆಡ್ತೀರಿ, ಮಣ್ಣಲ್ಲೇ ಜೀವನ ಮಾಡ್ತೀರಿ.
ಸೊ ಈಗ ನೀವೇನ್ ಹೇಳ್ತಿದ್ದೀರಾ, ನಿಮ್ ಭೂಮಿನ ನೀವು ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ?
ಇಲ್ಲ.
ಇಲ್ಲ, ನಾವು ಕೊಡಲ್ಲ.
ಈ ತರ ಎಷ್ಟೋ ದೊಡ್ಡ ದೊಡ್ಡ ಮರಗಳು ಅದ್.
ನಿಮ್ ಭೂಮಿನ ನೀವು ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ?
ಹಾ, ಹೌದು.